ದಿನದ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತಿರುಪತಿ ಲಡ್ಡು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಸಿಬಿಐ ಅಧಿಕಾರವನ್ನ ಒಳಗೊಂಡ ಎಸ್ಐಟಿ ರಚಿಸಿದೆ. ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿ ಎಸ್ಐಟಿ ರಚನೆ ಕೋರಿ ಸಲ್ಲಿಸಲಾಗಿದ್ದ ಕೇಸ್ ವಿಚಾರಣೆ ನಡೆಸಿದ ಕೋರ್ಟ್ ಈ ನಿರ್ಧಾರ ಪ್ರಕಟಿಸಿದೆ. ನ್ಯಾಯಮೂರ್ತಿಗಳಾದ ಗವಾಯಿ ಹಾಗೂ ಕೆವಿ ವಿಶ್ವನಾಥನ್ ಪೀಠ ಪ್ರಕರಣದ ಕುರಿತು ವಿಚಾರಣೆ ನಡೆಸಿತು. ಕೋರ್ಟನ್ನ ರಣರಂಗವಾಗಿ ಬಳಸಲು ಅವಕಾಶ ನೀಡೋದಿಲ್ಲ. ಕೋಟ್ಯಂತರ ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗುವುದನ್ನು ತಪ್ಪಿಸಲು ಎಸ್ಐಟಿ ರಚನೆ ಮಾಡಲಾಗಿದೆ ಅಂತ ಪೀಠ ಹೇಳಿದೆ. ತನಿಖಾ ಸಮಿತಿಯಲ್ಲಿ ಸಿಬಿಐ ಅಧಿಕಾರಿಗಳಲ್ಲದೆ ಆಂಧ್ರ ಪೊಲೀಸ್ನ ಇಬ್ಬರು ಅಧಿಕಾರಿಗಳು ಹಾಗೂ ಎಫ್ಕೆಸಿಸಿಐ ಅಧಿಕಾರಿ ಕೂಡ ಇರಲಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದಹಾಗೆ, ತಿರುಪತಿ ಪ್ರಸಾದ ತಯಾರಿಕೆಯಲ್ಲಿ ಕೊಬ್ಬು ಬಳಸಲಾಗಿದೆ ಎನ್ನುವ ಆರೋಪ ಕೇಳಿಬಂದಿತ್ತು. ಇದು ದೇಶದಾದ್ಯಂತ ವಿವಾದಕ್ಕೆ ಕಾರಣವಾಗಿತ್ತು. ಅಲ್ಲದೆ ಆಂಧ್ರ ಪ್ರದೇಶ ಸರ್ಕಾರ ತುರ್ತಾಗಿ ತನಿಖೆಗಾಗಿ ಎಸ್ಐಟಿ ರಚನೆ ಮಾಡಿತ್ತು. ಆದರೆ ಇದೀಗ ಸುಪ್ರೀಂ ನಿರ್ಧಾರದಿಂದಾಗಿ ಆಂಧ್ರ ಎಸ್ಐಟಿ ರದ್ದಾದಂತಾಗಿದೆ. ವಯನಾಡು ಜಿಲ್ಲೆ ಭೂಕುಸಿತ ದುರಂತಕ್ಕೆ ಸಂಬಂಧಿಸಿದಂತೆ ಕೇರಳ ಸರ್ಕಾರ ಮಹತ್ವದ ನಿರ್ಣಯ ಪ್ರಕಟಿಸಿದೆ. ವಯನಾಡಿನಲ್ಲಿ ಎರಡು ಟೌನ್ಶಿಪ್ಗಳ ನಿರ್ಮಾಣಕ್ಕೆ ಸಂಪುಟ ಅನುಮೋದನೆ ನೀಡಿದೆ. ಮೊದಲನೇ ಟೌನ್ಶಿಪ್ ಮೆಪ್ಪಾಡಿ ಪಂಚಾಯಿತಿ ವ್ಯಾಪ್ತಿಯ ಎಸ್ಟೇಟ್ ಭೂಮಿಯಲ್ಲಿ ನಿರ್ಮಾಣವಾಗಲಿದೆ. ಇದಕ್ಕಾಗಿ 66.41 ಹೆಕ್ಟೇರ್ ಭೂಮಿ ಬಳಕೆಯಾಗಲಿದೆ. ಇನ್ನು ಎರಡನೇ ಟೌನ್ಶಿಪ್ ಜಿಲ್ಲಾ ಕೇಂದ್ರ ಕಲ್ಪೇಟ ಪುರಸಭೆ ವ್ಯಾಪ್ತಿಯ 78.73 ಹೆಕ್ಟೇರ್ ಪ್ರದೇಶದಲ್ಲಿ ನಿರ್ಮಾಣಗೊಳ್ಳಲಿದೆ. ಪ್ರಾಕೃತಿಕ ವಿಕೋಪ ಕಾಯ್ದೆ ಅಡಿ ಭೂಸ್ವಾಧೀನ ನಡೆಯಲಿದೆ. ಆದಷ್ಟು ಶೀಘ್ರದಲ್ಲಿ ಟೌನ್ಶಿಪ್ಗಳ ನಿರ್ಮಾಣ ಕಾರ್ಯ ನಡೆಯಲಿದೆ ಅಂತ ಸಿಎಂ ಕಚೇರಿ ಹೇಳಿದೆ. ದುರಂತದಲ್ಲಿ ಬಾಧಿತರಾದವರಿಗೆ ಟೌನ್ಶಿಪ್ನಲ್ಲಿ ಮೊದಲ ಆದ್ಯತೆ ಸಿಗಲಿದೆ. ಉಳಿದಂತೆ ಬಾಕಿ ಸಂತ್ರಸ್ತರಿಗೆ ತಜ್ಞರ ಸಮಿತಿಯ ವರದಿಯಂತೆ ಸೈಟ್ಗಳನ್ನು ನೀಡಲಾಗುವುದು ಅಂತ ಸರ್ಕಾರದ ಮೂಲಗಳು ತಿಳಿಸಿವೆ. 800 ಕುಟುಂಬಗಳು ಭೂಕುಸಿತದಿಂದ ಬಾಧಿತವಾಗಿವೆ. ಜುಲೈನಲ್ಲಿ ವಯನಾಡಿನ ಚೂರಲ್ಮಲ ಹಾಗೂ ಮುಂಡಕೈ ಸುತ್ತಮುತ್ತ ನಡೆದಿದ್ದ ಭೂಕುಸಿತದಲ್ಲಿ 450ಕ್ಕೂ ಅಧಿಕ ಜನ ಸಾವಿಗೀಡಾಗಿದ್ರು. ಇಡೀ ಊರಿಗೂರೇ ನಾಮಾವಶೇಷವಾಗಿತ್ತು. ಎಸ್ಸಿ ಎಸ್ಟಿ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಿದ್ದ ಶಿಕ್ಷಕರೊಬ್ಬರ ಕುಟುಂಬವನ್ನ ಗುಂಡಿಟ್ಟು ಹತ್ಯೆ ಮಾಡಲಾಗಿದೆ. ಉತ್ತರ ಪ್ರದೇಶದ ಅಮೇಥಿ ಜಿಲ್ಲೆಯಲ್ಲಿ ಈ ಘಟನೆ ವರದಿಯಾಗಿದೆ. ಶಿಕ್ಷಕ ಸುನಿಲ್ ಕುಮಾರ್ ಅವರ ಪತ್ನಿ ಪೂನಂ ಹಾಗೂ ಅವರ ಇಬ್ಬರು ಹೆಣ್ಣು ಮಕ್ಕಳನ್ನ ಹತ್ಯೆ ಮಾಡಲಾಗಿದೆ. ಗುರುವಾರ ರಾತ್ರಿ ದುಷ್ಕರ್ಮಿಗಳು ಶಿಕ್ಷಕರ ಮನೆಗೆ ಏಕಾಏಕಿ ನುಗ್ಗಿ ಗುಂಡು ಹಾರಿಸಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಶಿಕ್ಷಕ ಸುನಿಲ್ ರಾಯ್ಬರೇಲಿ ಮೂಲದವರಾಗಿದ್ದು, ಅಮೇಥಿಯ ಪನೌನಾದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕಳೆದ ಆಗಸ್ಟ್ನಲ್ಲಿ ಚಂದನ್ ವರ್ಮಾ ಎಂಬಾತನ ವಿರುದ್ಧ ಸುನಿಲ್ ಪತ್ನಿ ಪೂನಂ ಎಸ್ಸಿ ಎಸ್ಟಿ ಕಾಯ್ದೆಯಡಿ ಕೇಸ್ ದಾಖಲಿಸಿದ್ರು. ಸದ್ಯ ಯುಪಿ ಪೊಲೀಸರು ಆರೋಪಿಗಾಗಿ ಸರ್ಚ್ ನಡೆಸುತ್ತಿದ್ದಾರೆ.
ತಮಿಳುನಾಡಿನ ಹೊಸೂರಿನಲ್ಲಿರುವ ಐಫೋನ್ ತಯಾರಿಕಾ ಘಟಕ ಪುನರಾರಂಭಗೊಂಡಿದೆ. ಗುರುವಾರದಿಂದಲೇ ಭಾಗಶಃ ಘಟಕಗಳನ್ನು ತೆರೆಯಲಾಗಿದೆ ಅಂತ ಟಾಟಾ ಕಂಪನಿ ಹೇಳಿದೆ. ಸೆಪ್ಟೆಂಬರ್ 28ರ ಬೆಂಕಿ ದುರಂತದ ಬಳಿಕ ಐಫೋನ್ ಘಟಕವನ್ನು ಮುಚ್ಚಲಾಗಿತ್ತು. ಇದೀಗ ಘಟಕ ಮತ್ತೆ ಕಾರ್ಯಾರಂಭ ಮಾಡಿದೆ. ಘಟಕದ ಮಾಲೀಕತ್ವ ಟಾಟಾ ಎಲೆಕ್ಟ್ರಾನಿಕ್ಸ್ ಕಂಪನಿಯ ಹೆಸರಿನಲ್ಲಿದೆ. ಕಾರ್ಖಾನೆಯ ಬಹುತೇಕ ವಿಭಾಗಗಳನ್ನು ತೆರೆಯಲಾಗಿದೆ. ಎಲ್ಲವೂ ಮತ್ತೆ ಸಹಜ ಸ್ಥಿತಿಗೆ ಬರುತ್ತಿದೆ. ಉದ್ಯೋಗಿಗಳು ಪೂರ್ಣ ವೇತನ ಪಡೆಯಲಿದ್ದಾರೆ ಅಂತ ಕಂಪನಿಯ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಉದ್ಯೋಗಿಗಳ ಸುರಕ್ಷತೆಗೆ ಹೆಚ್ಚಿನ ಗಮನ ಕೊಡಲಾಗಿದೆ. ಸೆಪ್ಟೆಂಬರ್ 28ರ ಬೆಂಕಿ ಅವಘಡಕ್ಕೆ ಸಂಬಂಧಿಸಿದ ಹಾಗೆ ತನಿಖೆ ನಡೆಯುತ್ತಿದೆ ಅಂತ ಟಾಟಾ ಎಲೆಕ್ಟ್ರಾನಿಕ್ಸ್ ತಿಳಿಸಿದೆ. ಮಹಾರಾಷ್ಟ್ರದ ಡೆಪ್ಯೂಟಿ ಸ್ಪೀಕರ್ ನರಹರಿ ಜಿರ್ವಾಲ್ ಸಚಿವಾಲಯದ ಕಟ್ಟಡದ ಮೂರನೇ ಮಹಡಿಯಿಂದ ಜಿಗಿದಿದ್ದಾರೆ. ಕೆಳಗೆ ನೆಟ್ ಅಳವಡಿಸಿದ್ದ ಕಾರಣ ಅವರು ಅದರಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಧನಗರ್ ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ವಿರುದ್ಧ ನಡೆಯುತ್ತಿರುವ ಪ್ರತಿಭಟನೆ ರೂಪದಲ್ಲಿ ಈ ಘಟನೆ ನಡೆದಿದೆ. ಡೆಪ್ಯೂಟಿ ಸ್ಪೀಕರ್ ಎರಡೆರಡು ಬಾರಿ ಸಿಎಂ ಭೇಟಿಗೆ ತೆರಳಿದ್ರು. ಸಿಎಂ ಶಿಂದೆ ಭೇಟಿಯಾಗಿರಲಿಲ್ಲ. ಹೀಗಾಗಿ ಪ್ರತಿಭಟನೆಗೆ ಬಿಸಿ ಮುಟ್ಟಿಸುವ ನಿಟ್ಟಿನಲ್ಲಿ ಡೆಪ್ಯೂಟಿ ಸ್ಪೀಕರ್ ಈ ನಡೆ ಅನುಸರಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಉಪಸಭಾಧ್ಯಕ್ಷರಿಗೆ ಇತರ ಎಸ್ಸಿ ಶಾಸಕರು ಈ ವೇಳೆ ಜಿಗಿಯಲು ಸಾಥ್ ನೀಡಿದ್ದಾರೆ. ಸದ್ಯ ಅಜಿತ್ ಬಣದ ಶಾಸಕರ ಈ ನಡೆ ಸರ್ಕಾರಕ್ಕೆ ತೀವ್ರ ಮುಜುಗರ ತಂದಿಟ್ಟಿದೆ. ಘಟನೆಯಲ್ಲಿ ಯಾರಿಗೂ ಅಪಾಯವಾಗಿಲ್ಲ. ಪೊಲೀಸರು ಶಾಸಕರನ್ನ ಸುರಕ್ಷಿತವಾಗಿ ಮೇಲೆತ್ತಿದ್ದಾರೆ. ಜೀವನದಲ್ಲಿ ಒಮ್ಮೆ ಆದರೂ ಕೈಲಾಸ ಮಾನಸ ಸರೋವರ ಯಾತ್ರೆ ನಡೆಸಬೇಕು ಅನ್ನೋದು ಹಿಂದೂಗಳ ಇಚ್ಛೆ. ಆದರೆ ಚೀನಾದ ಬಿಗಿ ನಿಯಮಗಳಿಂದಾಗಿ ಕೈಲಾಸ ಪರ್ವತದ ದರ್ಶನ ಕಷ್ಟವಾಗ್ತಿತ್ತು. ಆದರೆ ಇದೀಗ ಭಾರತದ ನೆಲದಿಂದಲೇ ಕೈಲಾಸ ದರ್ಶನಕ್ಕೆ ವ್ಯವಸ್ಥೆಯಾಗಿದೆ. ಉತ್ತರಾಖಂಡ ಪ್ರವಾಸೋದ್ಯಮ ಸಂಸ್ಥೆ ಬಹುನಿರೀಕ್ಷಿತ ಕೈಲಾಸ ದರ್ಶನ ಯಾತ್ರೆಯನ್ನ ಪ್ರಾರಂಭಿಸಿದೆ. ಇದರಿಂದ ಭಾರತದ ಗಡಿಯೊಳಗೆ ನಿಂತುಕೊಂಡೇ ಪವಿತ್ರ ಕೈಲಾಸ ಪರ್ವತವನ್ನ ವೀಕ್ಷಿಸಲು ಅವಕಾಶ ಸಿಗಲಿದೆ. ಯಾತ್ರಾರ್ಥಿಗಳು ಈಗ ಪಿಥೋರಾಗಢ್ ಜಿಲ್ಲೆಯ ಓಲ್ಡ್ ಲಿಪುಲೇಖ್ ಶಿಖರದಿಂದ ಕೈಲಾಸಗಿರಿಯನ್ನ ವೀಕ್ಷಿಸಬಹುದು. ಜೊತೆಗೆ ಓಂ ಪರ್ವತಕ್ಕೆ ಭೇಟಿ ನೀಡಬಹುದು. ಇದೇ ಮೊದಲ ಬಾರಿಗೆ ಉತ್ತರಾಖಂಡ್ ಸರ್ಕಾರ ಈ ಅವಕಾಶ ಕಲ್ಪಿಸಿದೆ. ಮೊದಲ ಯಾತ್ರಿಕರ ಗುಂಪು ಅಕ್ಟೋಬರ್ 2ರಂದು ಪ್ರಯಾಣ ಬೆಳೆಸಲಿದೆ. ಈ ಸಮಗ್ರ ತೀರ್ಥಯಾತ್ರೆ ಪ್ಯಾಕೇಜ್ ಪಿಥೋರಾಗಢ್ನಿಂದ ಗುಂಜಿಗೆ ಮತ್ತು ಹಿಂದಕ್ಕೆ ಹೆಲಿಕಾಪ್ಟರ್ ಸಾರಿಗೆಯನ್ನು ಒಳಗೊಂಡಿದೆ. ವಾಸ್ತವಿಕ ನಿಯಂತ್ರಣ ರೇಖೆಯುದ್ದಕ್ಕೂ ಚೀನಾ ಮೂಲ ಸೌಕರ್ಯಗಳ ಅಭಿವೃದ್ಧಿಯಲ್ಲಿ ತೊಡಗಿದೆ ಅಂತ ಏರ್ ಚೀಫ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಹೇಳಿದ್ದಾರೆ. ವಿಶೇಷವಾಗಿ ಲಡಾಖ್ ಸೆಕ್ಟರ್ನಲ್ಲಿ ಚೀನಾ ಮೂಲ ಸೌಕರ್ಯಗಳನ್ನು ಅತ್ಯಂತ ವೇಗವಾಗಿ ನಿರ್ಮಿಸ್ತಾ ಇದೆ. ಇದು ಭವಿಷ್ಯದಲ್ಲಿ ಭಾರತ ಅಪಾಯಕಾರಿ ನಿಲುವು ಅಂತ ಅವರು ಪರೋಕ್ಷವಾಗಿ ಹೇಳಿದ್ದಾರೆ. ಅಲ್ಲದೆ ಭಾರತ ಸಹ ಗಡಿಗುಂಟ ಮೂಲಭೂತ ಸೌಕರ್ಯಗಳನ್ನು ಸುಧಾರಿಸುತ್ತಿದೆ ಅಂತ ಏರ್ ಚೀಫ್ ಮಾರ್ಷಲ್ ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭೌಗೋಳಿಕ ಉದ್ವಿಗ್ನತೆ ಹಾಗೂ ಬಿಕ್ಕಟ್ಟು ಹೆಚ್ಚುತ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಭವಿಷ್ಯದ ಭದ್ರತಾ ಸವಾಲುಗಳನ್ನು ಎದುರಿಸಲು ಸ್ಥಳೀಯ ಶಸ್ತ್ರಾಸ್ತ್ರ ವ್ಯವಸ್ಥೆ ಹೊಂದುವ ಅವಶ್ಯಕತೆ ಇದೆ ಅಂತ ಅಮರ್ಪ್ರೀತ್ ಸಿಂಗ್ ಪ್ರತಿಪಾದಿಸಿದ್ದಾರೆ. ಇನ್ನು ಭಾರತೀಯ ವಾಯುಪಡೆಯನ್ನು ಆಧುನೀಕರಿಸುವ ಕಾರ್ಯಕ್ರಮ ನಡೆಯುತ್ತಲೇ ಇದೆ. 2047ರ ವೇಳೆಗೆ ಇಡೀ ವಾಯುಪಡೆ ದೇಶೀಯವಾಗಿ ಉತ್ಪಾದಿಸಲಾದ ಶಸ್ತ್ರಾಸ್ತ್ರಗಳನ್ನು ಹೊಂದಲಿದೆ ಅಂತ ಏರ್ ಚೀಫ್ ಮಾರ್ಷಲ್ ಹೇಳಿದ್ದಾರೆ.
ಮಾಲ್ಡೀವ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಅಕ್ಟೋಬರ್ 7ರಿಂದ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಭಾರತ ವಿರೋಧಿ ಧೋರಣೆಯಿಂದಲೇ ಸುದ್ದಿಯಾಗಿದ್ದ ಮಾಲ್ಡೀವ್ಸ್ ಅಧ್ಯಕ್ಷರು ಇದೀಗ ಭಾರತ ಪ್ರವಾಸ ಕೈಗೊಳ್ಳಲಿದ್ದಾರೆ. ಜೂನ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪ್ರಮಾಣ ವಚನಕ್ಕೆ ಆಗಮಿಸಿದ್ದ ಮುಯಿಜು ಇದೀಗ ಅಧಿಕೃತವಾಗಿ ಭಾರತ ಪ್ರವಾಸ ನಡೆಸಲಿದ್ದಾರೆ. ಭಾರತೀಯ ಪಡೆಗಳನ್ನ ಮಾಲ್ಡೀವ್ಸ್ನಿಂದ ಹೊರಹಾಕುವ ನಿರ್ಧಾರದ ಮೂಲಕ ಮೊಹಮ್ಮದ್ ಸುದ್ದಿಯಾಗಿದ್ದರು. ಇದೀಗ ಮತ್ತೆ ಭಾರತದ ಪರ ಮೃದು ಧೋರಣೆ ತಳೆಯುತ್ತಿದ್ದಾರೆ. ದ್ವಿಪಕ್ಷೀಯ ಸಂಬಂಧ ಸುಧಾರಣೆ ಹಾಗೂ ಬಲವರ್ಧನೆ ತಮ್ಮ ಈ ಭೇಟಿಯ ಉದ್ದೇಶ ಅಂತ ಮುಯಿಜು ಹೇಳಿದ್ದಾರೆ. ಸಾಮಾನ್ಯವಾಗಿ ಮಾಲ್ಡೀವ್ಸ್ನಲ್ಲಿ ಯಾರೇ ಅಧಿಕಾರಕ್ಕೇರಿದ್ರು ಅವರ ಮೊದಲ ಭೇಟಿ ಭಾರತಕ್ಕೆ ಅನ್ನುವ ಸಂಪ್ರದಾಯವಿತ್ತು. ಆದರೆ ಮುಯಿಜು ಅಧಿಕಾರಕ್ಕೇರುತ್ತಲೇ ಈ ಸಂಪ್ರದಾಯ ಬದಲಾಯಿಸಿ ತುರ್ಕಿಸ್ತಾನ ಮತ್ತು ಚೀನಾಗೆ ಭೇಟಿ ನೀಡಿದ್ದರು. ಕಾಂಗೋದ ಕಿವು ಸರೋವರದಲ್ಲಿ ದೋಣಿ ಮುಳುಗಿ 78 ಜನರು ಸಾವಿಗೀಡಾಗಿದ್ದಾರೆ. ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಈಗಲೂ ಅನೇಕ ಮೃತದೇಹಗಳು ಪತ್ತೆಯಾಗಿಲ್ಲ. ಹೀಗಾಗಿ ಸಾವಿನ ಸಂಖ್ಯೆ ಹೆಚ್ಚಾಗಬಹುದು ಅಂತ ಕಾಂಗೋದ ಪ್ರಾಂತೀಯ ಗವರ್ನರ್ ತಿಳಿಸಿದ್ದಾರೆ. ಅಪಘಾತದ ವೇಳೆ ದೋಣಿಯಲ್ಲಿ ಸುಮಾರು 278 ಜನರು ಪ್ರಯಾಣಿಸ್ತಾ ಇದ್ದರು ಎನ್ನಲಾಗಿದೆ. ಪೂರ್ಣ ರಕ್ಷಣಾ ಕಾರ್ಯಾಚರಣೆ ಮುಗಿಯಲು ಕನಿಷ್ಠ 3 ದಿನ ಬೇಕು ಅಂತ ಮುಳುಗು ತಜ್ಞರು ಹೇಳಿದ್ದಾರೆ. ಇದುವರೆಗೆ 58 ಜನರನ್ನ ರಕ್ಷಣೆ ಮಾಡಲಾಗಿದೆ. ದಕ್ಷಿಣ ಕೀವು ಪ್ರಾಂತ್ಯದ ಮಿನೋವಾ ಪಟ್ಟಣದಿಂದ ಹೊರಟಿದ್ದ ದೋಣಿ ಗುರುವಾರ ಬೆಳಗ್ಗೆ ಗೋಮಾ ತೀರದಲ್ಲಿ ತನ್ನ ಗಮ್ಯಸ್ಥಾನದಿಂದ ಕೇವಲ 100 ಮೀಟರ್ ದೂರದಲ್ಲಿ ಮುಳುಗಿದೆ ಅಂತ ಸ್ಥಳೀಯ ಅಧಿಕಾರಿಗಳು ತಿಳಿಸಿದ್ದಾರೆ. ಇಸ್ರೇಲ್ ಸದ್ಯಕ್ಕೆ ದಾಳಿ ನಿಲ್ಲಿಸುವಂತೆ ಕಾಣಿಸ್ತಾ ಇಲ್ಲ. ಲೆಬನಾನ್ನಲ್ಲಿ ಐಡಿಎಫ್ ಪಡೆಗಳು ಎಗ್ಗಿಲ್ಲದೆ ದಾಳಿ ನಡೆಸ್ತಾ ಇದೆ. ರಾಜಧಾನಿ ಬೈರೂತ್ನ ದಕ್ಷಿಣ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ಇಸ್ರೇಲಿ ಪಡೆಗಳು ಭೂದಾಳಿ ಹಾಗೂ ವಾಯು ದಾಳಿ ಮಾಡ್ತಿವೆ. ಗುರುವಾರ ರಾತ್ರಿಯುದ್ದಕ್ಕೂ ರಾಕೆಟ್ ದಾಳಿ ಸದ್ದು ಮಾಡ್ತಿದೆ. ಹಿಜ್ಬುಲ್ಲಾ ಕೇಂದ್ರ ಕಚೇರಿ ಸಹ ದಾಳಿಯಲ್ಲಿ ಹಾನಿಗೀಡಾಗಿದೆ. ಮೂಲಗಳ ಪ್ರಕಾರ ನಸ್ರುಲ್ಲಾ ಉತ್ತರಾಧಿಕಾರಿ ಹಶೀಂ ಸಫಿದ್ದೀನ್ ದಾಳಿ ವೇಳೆ ಮೃತಪಟ್ಟಿದ್ದಾನೆ ಎನ್ನಲಾಗ್ತಿದೆ. ವಿಚಿತ್ರ ಅಂದರೆ ನಸ್ರುಲ್ಲಾ ಅಂತಿಮ ಯಾತ್ರೆಗೆ ಸಿದ್ಧತೆ ನಡೆಸುವ ವೇಳೆಯೇ ಇಸ್ರೇಲ್ ಈ ಭೀಕರ ದಾಳಿ ನಡೆಸಿದೆ. ಇನ್ನು ಕಳೆದ 24 ಗಂಟೆಗಳಲ್ಲಿ ಬರೋಬ್ಬರಿ 37 ಮಂದಿ ಹತರಾಗಿದ್ದಾರೆ, 151 ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಗಾಜಾ ಪಟ್ಟಿ ಹಾಗೂ ಆಕ್ರಮಿತ ವೆಸ್ಟ್ ಬ್ಯಾಂಕ್ನಲ್ಲೂ ಇಸ್ರೇಲ್ ಕಾರ್ಯಾಚರಣೆ ನಡೆಸ್ತಾ ಇದೆ. ವೆಸ್ಟ್ ಬ್ಯಾಂಕ್ನ ತುಲ್ಕರೀಮ್ ನಿರಾಶ್ರಿತರ ಶಿಬಿರದ ಮೇಲೆ ಇಸ್ರೇಲ್ ಜೆಟ್ ಫೈಟರ್ ದಾಳಿ ನಡೆಸಿದೆ. ಪರಿಣಾಮ 18 ಪ್ಯಾಲೆಸ್ತೀನಿಯರು ಸಾವಿಗೀಡಾಗಿದ್ದಾರೆ. ಇನ್ನು ವಿಶ್ವಸಂಸ್ಥೆ ನಡೆಸುತ್ತಿದ್ದ ಶಾಲೆಯ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ಇದರ ಮಧ್ಯೆ ಇರಾನ್ ತಾನು ಯುದ್ಧ ಬಯಸೋದಿಲ್ಲ, ಆದರೆ ಏಕಪಕ್ಷೀಯ ಸ್ವಯಂ ತಾಳ್ಮೆಯ ಹಂತ ದಾಟಿದೆ ಅಂತ ಇಸ್ರೇಲ್ ಮೇಲೆ ಗೂಬೆ ಕೂರಿಸಿದೆ. ಇರಾನ್ ಕತಾರ್ ಮೂಲಕ ಈ ಸಂದೇಶವನ್ನ ಅಮೆರಿಕಕ್ಕೆ ತಲುಪಿಸಿದೆ. ಇನ್ನು ಇತ್ತ ಲೆಬನಾನ್ನಲ್ಲಿ ಕಳೆದ 6 ವಾರಗಳಲ್ಲಿ 690 ವಿದ್ಯಾರ್ಥಿಗಳು ಯುದ್ಧದಲ್ಲಿ ಗಾಯಗೊಂಡಿದ್ದಾರೆ. ಈ ಕುರಿತು ಯುನಿಸೆಫ್ ಮಾಹಿತಿ ನೀಡಿದೆ. ಇನ್ನು ಲೆಬನಾನ್ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದ ಕೊರತೆ ಕಾಣಿಸಿಕೊಂಡಿದೆ. ಹೀಗಾಗಿ ರೆಡ್ ಕ್ರಾಸ್ ಸಂಸ್ಥೆ ಅಗತ್ಯ ರಕ್ತ ಪೂರೈಸುವಂತೆ ವಿಶ್ವ ಸಮುದಾಯಕ್ಕೆ ಮನವಿ ಮಾಡಿದೆ. ಇನ್ನು ನಾಗರಿಕ ಸಾವು ನೋವುಗಳನ್ನು ತಪ್ಪಿಸಲು ಇಸ್ರೇಲ್ ಮತ್ತೊಮ್ಮೆ ಮನವಿ ಮಾಡಿದೆ. ಬೈರುತ್ನ ದಕ್ಷಿಣ ಭಾಗದ 20 ಉಪನಗರಗಳ ನಾಗರಿಕರು ಸ್ಥಳಾಂತರಗೊಳ್ಳುವಂತೆ ರಿಕ್ವೆಸ್ಟ್ ಮಾಡಿದೆ. ಇನ್ನು ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅಗರ್ಚಿ ಲೆಬನಾನ್ಗೆ ಬಂದಿಳಿದಿದ್ದಾರೆ. ಮತ್ತೊಂದೆಡೆ ರಷ್ಯಾ ತನ್ನ ರಾಜತಾಂತ್ರಿಕ ಅಧಿಕಾರಿಗಳು ಹಾಗೂ ನಾಗರಿಕರಿಗೆ ಇಸ್ರೇಲ್ ತೊರೆಯುವಂತೆ ಸೂಚನೆ ನೀಡಿದೆ. ಇಸ್ರೇಲ್ ಪಿಎಂ ಬೆಂಜಮಿನ್ ನೆತನ್ಯಾಹು ಕಾರಿಡಾರ್ಗಳ ಮೂಲಕ ನಡೆದಾಡುತ್ತಿರುವ ಹಳೆಯ ವಿಡಿಯೋವೊಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ವೈರಲ್ ಆಗಿದೆ. ಇರಾನ್ನಿಂದ ಕ್ಷಿಪಣಿ ದಾಳಿಯ ನಂತರ ಇಸ್ರೇಲ್ನ ಪಿಎಂ ಬಂಕರ್ಗೆ ಪಲಾಯನ ಮಾಡುತ್ತಿರುವುದು ಅಂತ ವಿಡಿಯೋಗೆ ಶೀರ್ಷಿಕೆ ನೀಡಲಾಗಿದೆ. ಆದರೆ ಇದು ಫೇಕ್ ವಿಡಿಯೋ ಅಂತ ದೃಢಪಟ್ಟಿದೆ. ಅಂದಹಾಗೆ ಈ ವಿಡಿಯೋ 2021ರ ದೃಶ್ಯವಾಗಿದೆ. ಆ ಸಂದರ್ಭದಲ್ಲಿ ನೆತನ್ಯಾಹು ಇಸ್ರೇಲ್ನ ಪ್ರಧಾನಿಯಾಗಿರಲಿಲ್ಲ ಅಂತ ಬೂಮ್ ಲೈವ್ ವರದಿ ಮಾಡಿದೆ. ಮತದಾನ ಮಾಡುವುದಕ್ಕಾಗಿ ನೆತನ್ಯಾಹು ಇಸ್ರೇಲ್ ಸಂಸತ್ತಿನ ಸೆನೆಟ್ ಕಾರಿಡಾರ್ಗಳ ಮೂಲಕ ಹೋಗುತ್ತಿರುವ ದೃಶ್ಯ ಇದಾಗಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.